ಆತ್ಮೀಯ H sixteen news ವೀಕ್ಷಕರೇ, ನಾನು ನಿಮ್ಮ ವೈ ಎಂ I ಅಥವಾ ಮಲ್ಲಪ್ಪ ಜ್ಯೋತವರು ತಮ್ಮಂದಿಗೆ ಇವತ್ತು ವಿಶೇಷವಾಗಿ ಸಿ ಎ ಜಿ ರಿಪೋರ್ಟ್ ಅಂದ್ರೆ ಯಾರು? ಸಿ ಎ ಜಿ ಅಂದ್ರೆ ಮಹಾಲೇಖಪಾಲರು ಅಂತ. ಇವರು ಈ ರಾಜ್ಯದ ಒಂದು ಹಣಕಾಸಿನ ವ್ಯವಹಾರವನ್ನು ರಿಪೋರ್ಟ್ ಮಾಡ್ತಾ ಇರ್ತಾರೆ, ಸರ್ಕಾರಕ್ಕೆ ತಿಳಿಸ್ತಾ ಇರ್ತಾರೆ ಏನು ನಡೆದದ ಅನ್ನುವಂಥದ್ದನ್ನು. ಈ ಮಹಾಲೇಖಪಾಲರ ವರದಿಯಲ್ಲಿ ಅಂದರೆ ಸಿ ಎ ಜಿ ವರದಿಯಲ್ಲಿ ಕೆ ಐ ಎ ಡಿ ಏನ್ರಿ K I A D B ಅಂದ್ರೆ ಕರ್ನಾಟಕ ಕೈಗಾರಿಕಾ ಪ್ರ ಪ್ರದೇಶಾಭಿವೃದ್ಧಿ ಮಂಡಳಿ, ಕೈಗಾರಿಕೆಗಳ ಅಭಿವೃದ್ಧಿ ಮಾಡುತ್ತಿರುವಂಥ ಒಂದು ಮಂಡಳಿ ಬೆಳೆಸಬೇಕು, ಎಲ್ಲರೂ ಉದ್ಯೋಗ ಕೊಡಬೇಕು, ಪ್ರತಿ ಹಳ್ಳಿಯಲ್ಲೂ ಉದ್ಯೋಗ ಬೆಳಿಬೇಕು ಅನ್ನುವಂಥದ್ದು ಒಂದು ಹಳ್ಳಿಯಲ್ಲಾಯ್ತು, ನಾಡಿನಲ್ಲಾಯ್ತು, ಜಿಲ್ಲೆಯಲ್ಲಾಯ್ತು, ರಾಜಧಾನಿಯಲ್ಲಾಯ್ತು, ಇದನ್ನು ಬೆಳೆಸಬೇಕು ಅನ್ನುವಂಥ ನೆಲೆಯಲ್ಲಿ ಇದು K I A D B ಇದೆ. ಇದು ಇವತ್ತ ಏನಪ್ಪ ಅಂತಂದ್ರೆ ವಿಶೇಷವಾಗಿ ಹಳ್ಳಿಗಳಲ್ಲಿ ಬೆಳೆಸಬೇಕು, ಹಳ್ಳಿಗಳನ್ನ ತಮ್ಮ ಕಾಲ ಮೇಲೆ ತಾವು ನಿಲ್ಲಿಸಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಮಾತಾಡ್ತಾ ಇರ್ತಾರೆ ನಮ್ಮ ರಾಜಕಾರಣಿಗಳು. ಮಾತಾಡೋದಕ್ಕೇನು ಅದಕ್ಕೇನು ಬೆಲೆನೇ ಇಲ್ಲ, ಮಾತಾಡ್ತಾನೆ ಇರ್ತಾರೆ. ಎಷ್ಟು ಸ್ಟ್ರಾಂಗ್ ಮಾಡ್ಬೇಕು ರೀ ಅಂತ ಭಾಳ ಸಂತೋಷ. ಹೆಂಗೆ ಸ್ಟ್ರಾಂಗ? ದುಡ್ಡು ಬಂದ್ರೆ ಪಂಚಾಯತ್ಗಳಿಗೆ ಅಲ್ಲಿ ದುಡ್ಡು ಬಂದರೂ ಸ್ಟ್ರಾಂಗ್ ಆಗ್ತದೆ ರೀ. ಈಗ ಏನಾಗಿದೆ ಪರಿಸ್ಥಿತಿ ಅಂದ್ರೆ ಈ ಒಂದು ಹಳ್ಳಿಗಳಲ್ಲಿ ಆಗಿರ್ಬೋದು, ಎಲ್ಲ ಕಡೆ ಆಗಿರ್ಬೋದು, ದುಡ್ಡಿನ ಮೊದಲು ತಹಶೀಲ್ದಾರ್ ಮೂಲಕ ಕಳಿಸೋದು, ಡಿ ಸಿ ಮೂಲಕ, ನಂತರ ಮತ್ತೆ ಅದು ಈ ರೀತಿ ರೊಟೇಟ್ ಆಗಿ ಬರೋದು. ಹೀಗಾಗಿ ಲಂಚಾವತಾರ ಹೆಚ್ಚಾಗಿಬಿಟ್ಟದೆ. ಲಂಚಾವತಾರಕ್ಕೆ ಕಾರಣ ಏನಪ್ಪ ಅಂದ್ರೆ ಮೇನ್ ಅಂದ್ರೆ ಇದಕ್ಕೆ ಹಲವರು ಒಂದು ಗಾರೆಗಾರ ಇದ್ದಂಗೆ ಆಗಿಬಿಟ್ಟದ. ಒಂದು ಗಾರೆಗಾರ ಹಲವು ಮಂದಿ ದಾಟ್ರೆ ಕರಿ ಹೋಗಿ ಕಡೆ ಕಡ್ಡಿಟ್ಟೆ ಉಳಿದಿರ್ತದೆ. ಯಾವ ಹಳ್ಳಿಯಿಂದ ಹಣ ತಹಶೀಲ್ದಾರ್ ಆಫೀಸಿಗೆ ಬರ್ತದೋ, ಅಲ್ಲಿಂದ ಡಿ ಸಿ ಹೋಗ್ತದೋ, ಅಲ್ಲಿಂದ ನಮ್ಮ ರಾಜ್ಯ ಸರ್ಕಾರಕ್ಕೆ ಹೋಗಿ ಕೇಂದ್ರ ಸರ್ಕಾರ ಹೋಗ್ತದೋ, ಆನಂತರ ಅಲ್ಲಿಂದ ಮತ್ತೆ ಬರೋದು ಹಿಂಗೆ ಅದು ರೊಟೇಟ್. ಈ ಸುತ್ತು ಹಾಕುವಿಕೆಯಿಂದಾಗಿ ಭ್ರಷ್ಟಾಚಾರ ಹೆಚ್ಚಾಗ್ಯದ. ಅದಕ್ಕೆ ಹಳ್ಳಿಗಳನ್ನು ಸ್ಟ್ರಾಂಗ್ ಮಾಡಬೇಕು ಅಂತ ಡಿಸೆಂಟ್ರಲೈಸೇಷನ್ ಮಾಡಿದರು. ಗಾಂಧಿಯವ್ರ ಕನಸು ಅದಾಗಿತ್ತು. ಆ ಹಳ್ಳಿಯಲ್ಲಿ ಏನು ಉತ್ಪಾದನೆ ಬರ್ತದೆ, ಉತ್ಪನ್ನ ಬರ್ತದೆ, ಆ ಉತ್ಪನ್ನದ ತೆರಿಗೆ ಏನೈತೆ ಆ ಹಳ್ಳಿಯಾಗ ಇರಬೇಕು ಅಂತ ಒಂದು ಕಲ್ಪನೆ ಇತ್ತು. ಅದಿಲ್ಲ ಇಲ್ಲಿ ಇಲ್ಲಿ ಮತ್ತೇನೋ ಮತ್ತು ಬರೋದೇನಪ್ಪ ಹಳ್ಳಿಯಾಗ ಉತ್ಪನ್ನ ಅಂದ್ರೆ ಏನೈತೆ ಅಲ್ಲಿ ಅಂದ್ರೆ ಹೊ ಭೂಮಿಗಳಿರ್ತಾವೆ, ಮನೆಗಳಿರ್ತಾವೆ, ಬಿಟ್ಟು ಮತ್ತೇನದ ಎಲ್ಲ ಹಳ್ಳಿಗಳಲ್ಲಿ ಅಗ್ರಿಕಲ್ಚರ್ ಮೇನ್ ಉದ್ಯೋಗ. ಹೀಗಾಗಿ ಅಗ್ರಿಕಲ್ಚರ್ ಅಗ್ರಿಕಲ್ಚರ್ ಆಧಾರಿತ ಉದ್ಯೋಗಗಳಿಂದ ಮಾತ್ರ ಅಲ್ಲೇ ಟ್ಯಾಕ್ಸ್ ಬರಬೇಕು, ಆ ಹಳ್ಳಿ ಎದ್ದಿರಬೇಕು. ಉಳಿದ ಉದ್ಯೋಗಗಳಲ್ಲಿ ಬೆಳೀತಾನೆ ಇಲ್ಲ, ಬೆಳೆಸ್ತಾನೆ ಇಲ್ಲ, ಬೆಳೀತಾ ಇಲ್ಲ ಅನ್ನೋಕ್ಕಿಂತ ಬೆಳೆಸ್ತಾ ಇಲ್ಲ. ಯಾಕಂದ್ರೆ ಈಗ ನೋಡ್ರಲ್ಲ, ಈ ಕೆಲವೊಂದಿಷ್ಟು ಹಳ್ಳಿಗಳಲ್ಲೇ ಅಲ್ಲೆಲ್ಲ ಗ್ರಾಮ ಪಂಚಾಯತಿಗಳಲ್ಲೇ ಕೆಲವೊಂದಿಷ್ಟು ಇಂಡಸ್ಟ್ರಿನ ಶುರು ಮಾಡಬೇಕು ಅಂತ ಸರ್ಕಾರ ಯೋಜನೆ ಹಾಕ್ಕೊಳ್ತಾ ಇದೆ. ಅದು ಕೆ I A D B ಮೂಲಕ ಇಂಥ ಕಟ್ಟಡಗಳನ್ನ ಹಳ್ಳಿಗಳೇನೋ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ ಕೆಲವೊಂದು ಇಂಡಸ್ಟ್ರಿ ಬೆಳೆಸುವಾಗ. ಆದರೆ ಅದರಿಂದ ವಸೂಲಾಗುವಂಥ ತೆರಿಗೆಯನ್ನು ಅಲ್ಲಿ ಗ್ರಾಮ ಪಂಚಾಯತಿ ಕೊಡಬೇಕಾಗಿತ್ತು, ಅದು ಅಲ್ಲಿ ಪಂಚಾಯತಿ ಸಲ್ಲಿಸ್ಬೇಕಾಗಿತ್ತು, ಅಲ್ಲಿಲ್ಲ. ಯಾಕಂದ್ರೆ ಪಂಚಾಯತಿಯ ಅಥವಾ ಗ್ರಾಮದ ಆಸ್ತಿ ತೆರಿಗೆ ಮತ್ತು ಕಟ್ಟಡ ತೆರಿಗೆ ಬಿಟ್ಟು ಮತ್ತೆ ಬರೋದಿಲ್ಲ. Seventy five to eighty percent ಅದ. ಇವೇನು ಕೆಲವೊಂದು ಇಂಡಸ್ಟ್ರಿಗಳು ಮಾಡಲಿಕ್ಕೆ ಇತ್ತೀಚೆಗೆ ಸರ್ಕಾರದ ಒಂದೇನೋ ಅನುದಾನ ನೆಲೆಗಟ್ಟೆಲ್ಲೋ ಹೇಗೋ ಮಾಡ್ತಾ ಇದ್ದಾರೆ. ಹಳ್ಳಿಯಲ್ಲಿ ಇಂಡಸ್ಟ್ರಿಗಳು ಬೆಳೀಲಿ, ಕೃಷಿ ಆಧಾರಿತ ಉದ್ಯೋಗಗಳು ಬೆಳೀಲಿ ಅಂತೇಳಿ. ಆದರೆ ಕೈಗಾರಿಕೆಗಳು ಏನದಾವಲ್ಲ ಅದ್ರ ತೆರಿಗೆ ಮಾತ್ರ ಇವ್ರಿಗಿಲ್ಲ, ಪಂಚಾಯತ್ಗಳಿಗಿಲ್ಲ. ಮತ್ತು ಎಲ್ಲಿ ಹೋಗ್ತದೆ ಅದು? ಮತ್ತು ಕೆ ಐ ಎ ಡಿ ಬಿಗೆ ಹೋಗಿಬಿಡ್ತದೆ, ಅವ್ರು ತಗೋತಾರೆ ಅದನ್ನು. ಇದು ಹಿಂಗೆ ಆಗಬಾರ್ದು, ಇದು ಸಿ ಎ ಜಿ ಅವರು ವರದಿ ಮಾಡ್ತಾಯಿದ್ದಾರೆ. ಇದು ತಪ್ಪಿದು, ಅಲ್ಲಿ ದುಡ್ಡು ಅಲ್ಲೇ ಉಳಿಬೇಕು ಅಂತೇಳಿ. ಮೂಲ ಉದ್ದೇಶ ಏನಪ್ಪ ಗ್ರಾಮ ಪಂಚಾಯತ್? ಗ್ರಾಮ ಪಂಚಾಯತ್ ಸ್ವತಂತ್ರ ಆಗಬೇಕು, ತನ್ನ ಕಾಲ ಮೇಲೆ ನಿಲ್ಬೇಕು, ಪ್ರತಿಯೊಂದಕ್ಕೂ ರಾಜ್ಯದ ಕಡೆನೋ ಕೇಂದ್ರದ ಕಡೆ ನೋಡ್ತಾ ನಿಲ್ಬಾರದು ಅಂತೇಳಿ. ಅದಕ್ಕಾಗಿ ಡಿಸೆಂಟ್ರಲೈಸೇಷನ್ ಮುಖ್ಯ. ಹಣನ ಉಳಿದ ರಾಜಕೀಯ ಅಧಿಕಾರ ಮತ್ತು ಬೇರೆ, ನಾ ಸದಸ್ಯ ಆಗಬೇಕು, ನಾ ಅಧ್ಯಕ್ಷ ಆಗಬೇಕು, ನಾ ಉಪಾಧ್ಯಕ್ಷ ಆಗಬೇಕು, ಇವ್ರು ಎದಕ್ಕಾಗೋದು ರಾಜಕೀಯ ಮಂದಿ? ಈ ಆರ್ಥಿಕ ಅಭಿವೃದ್ಧಿಯನ್ನು ಹಳ್ಳಿಯಲ್ಲಿ ಹೇಗೆ ಮಾಡಬೇಕು, ಏನು ಮಾಡಿದ್ರೆ ಒಳ್ಳೇದಾಗ್ತದೆ, ನಮಗೇನು ಉತ್ಪನ್ನ ಬರ್ತದೆ, ನಮಗೆ ಏನು ಕಚ್ಚಾ ವಸ್ತುಗಳಿದ್ದಾವೆ, ಆ ಕಚ್ಚಾ ವಸ್ತುಗಳ ನೆಲಗಟ್ಟಲ್ಲಿ ಏನು ಕೈಗಾರಿಕೆಗಳು ಮಾಡಬೇಕು, ಇವೆಲ್ಲ ವಿಚಾರ ಮಾಡಿ ಆ ಪಂಚಾಯತಿ ಡಿಸಿಷನ್ ತೊಗೊಂಡು ಅದರ ಮೂಲಕ ಸರ್ಕಾರಕ್ಕೆ ತಿಳಿಸಿ ಸರ್ಕಾರದಿಂದ ಕೈಗಾರಿಕೆಗಳನ್ನು ಸ್ಯಾಂಕ್ಷನ್ ಮಾಡಿಕೊಂಡು ಅವುಗಳನ್ನು ನಡೆಸುವಂಥ ವ್ಯವಸ್ಥೆ ಮಾಡಿ ಕಟ್ಟಡಕ್ಕೂ ಮತ್ತದಕ್ಕೂ ಅನುಕೂಲ ಮಾಡಿ ಆ ತೆರಿಗೆ ಜೊತೆಗೆ ಆ ಇಂಡಸ್ಟ್ರಿ ನಡೀತಿರುವಂಥ ಏನು ಉತ್ಪನ್ನ ಬರ್ತದೆ ಟ್ಯಾಕ್ಸನ್ನು ಅಲ್ಲಿ ಸೇರಿಸ್ಬೇಕು ಅಂದಾಗ ಒಂದಿಷ್ಟು ಸ್ವತಂತ್ರವಾಗಿ ನಮ್ಮ ಗ್ರಾಮ ಪಂಚಾಯತ್ಗಳು ಸ್ಟ್ರಾಂಗ್ ಆಗ್ಲಿಕ್ಕೆ ಸಾಧ್ಯ. ದುಡ್ಡಿಲ್ಲದೆ ಸ್ಟ್ರಾಂಗ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ಇಲ್ಲಿ ಅದಿಲ್ಲ ಇಲ್ಲ. ಆಗ ಕೈಗಾರಿಕೆಗಳು K K I A D B ಏನು ಮಾಡ್ತದೆ, ಪ್ರದೇಶ ಇದೇನು ಕೈಗಾರಿಕಾ ಇದದ ಆಯೋಗದ ಅಥವಾ ಮಂಡಳಿ ಅದ, ಅವರು ಅದು ಆ ಟ್ಯಾಕ್ಸ್ ಅವ್ರು ತೊಗೊಂಡು ಹೋಗ್ಬಿಡ್ತಾರೆ. ಅಂದಾಗ ಶ್ರೀಮಂತ ಹಂಗೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಮತ್ತು ಶಾಸಕರುಗಳೇ ಮತ್ತೆ ನೋಡು, ನಮಗೆ ಏನು ಮಾಡಿಸ್ರಿ, ನಮ್ಗೆ ಹಾದಿ ರೋಡ್ ಗಿಡ್ ಏನ್ರಿ ಕಾಂಕ್ರೀಟ್ ಹಾಕಿಸ್ರಿ, ನಮ್ಮ ಏನಪ್ಪ ಬಚ್ಚಲುಗಳಿಗೆ ಏನು ಅನುಕೂಲ ಮಾಡಿ ನೀರು ಹರಿದು ಹೋಗುವಂಗೆ ಇಂಥ ಬೇಡಿಕೆ ಶಾಸಕರ ಮುಂದೆ ಇಟ್ಕೊಂಡು ಹೋಗುವಂಥ ಪ್ರಸಂಗ. ಆಯಾ ಕ್ಷೇತ್ರ ಶಾಸಕರಿಂದ ಅವ್ರು ಮತ್ತೆ ಅವನು ಲೀಡರ್ ಇಲ್ಲ, ಆ ಶಾಸಕ ಹೇಳಿದ್ದ ಮಾತು. ಅಲ್ಲಿ ಅಧ್ಯಕ್ಷರು ಏನಪ್ಪ ಅಂದರೆ ಈ ಶಾಸಕರ ಸ್ಲೇವ್ಗಳು, ಗುಲಾಮ್ ಇದ್ದಂಗೆ ಅವ್ರು. ಅಧ್ಯಕ್ಷರಲ್ಲಿ, ಉಪಾಧ್ಯಕ್ಷರಲ್ಲಿ, ಪಿ ಡಿ ಒ ಇರಲಿ, ಯಾರೂ ಇರಲಿ, ಪಿ ಡಿ ಒ ನೇಮಿಸೋರು ಯಾರು? ಸರ್ಕಾರ. ಹೀಗಾಗಿ ಸರ್ಕಾರ ನೇಮಿಸಿದಾಗ ಪಿ ಡಿ ಒ ಸಹಜವಾಗಿ ಶಾಸಕ ಋಣಿಯಾಗಿರ್ತಾನೆ, ಶಾಸಕ ಹೇಳಿದಾಗ ಕೇಳ್ಕೊತ ಹೋಗ್ತಾ ಇದ್ದಾನೆ. ಹೀಗಾಗಿ ಅಲ್ಲಿ ಪರ್ಸೆಂಟೇಜ್ ವ್ಯವಸ್ಥೆ ಸ್ಟಾರ್ಟ್, ಎಲ್ಲ ಕಡೆ ಪರ್ಸೆಂಟೇಜ್ ಪರ್ಸೆಂಟೇಜ್ ಪರ್ಸೆಂಟೇಜ್. ಈಗಾಗಲೇ ಪರ್ಸೆಂಟೇಜ್ ಚರ್ಚೆ ಆಗೇ ಆಗ್ಯದ. ಫಾರ್ಟಿ ಪರ್ಸೆಂಟ್ ಪಿ ಡಿ ಸ್ವತಃ ಪ್ರಧಾನಿ ಅವರು ಫಿಫ್ಟಿ ಪರ್ಸೆಂಟ್ ಸಿಕ್ಸ್ಟಿ ಪರ್ಸೆಂಟ್ ಅಂತಾರೆ, ನಡೀತದಂತೇಳಿ. ನಾನು ಭ್ರಷ್ಟಾಚಾರವನ್ನು ಸಹಿಸುವುದಿಲ್ಲ ಹೊರಗೆ ಹಾಕ್ತಾನಂತಾರೆ. ಮತ್ತು ನಡೆದ ಮತ್ತೆ ಯಾಕೆ ಸಹಿಸಿದ್ರು ಇಲ್ಲಿವರೆಗೆ ಅಂತಂದ್ರೆ ಮೌನ ಆಗಿಬಿಡ್ತಾರೆ. ತಮ್ಮ ಸುತ್ತಮುತ್ತೆಲ್ಲ ಭ್ರಷ್ಟರು ಕೂಡಿಸ್ಕೊಂಡು ಕೂತ್ಬಿಟ್ಟಿದ್ದಾರೆ. ಅಂದಾಗ ವ್ಯವಸ್ಥೆ ಶುದ್ಧ ಆಗೋದು ಹೆಂಗೆ ಆಗ್ತದೆ? ಮತ್ತು ನಮ್ಮ ಗ್ರಾಮ ಪಂಚಾಯತ್ಗಳು ಸ್ಟ್ಯಾಂಡರ್ಡ್ ಆಗು ಅಥವಾ ಒಂದು ಗಟ್ಟಿಯಾಗಿ ನಿಲ್ಲಿ ಅಂದ್ರೆ ಹೆಂಗೆ ನಿಲ್ಲಕ್ಕೆ ಸಾಧ್ಯ? ಉತ್ಪನ್ನ ಇಲ್ಲ ಅವ್ರದ್ದು. ಪ್ರತಿಯೊಂದಕ್ಕೆಲ್ಲ ಸರ್ಕಾರಗಳು ನೋಡೋದು, ಶಾಸಕರು ನೋಡೋದು, ಶಾಸಕ ಕೊಟ್ಟು ತೊಗೊಳ್ಳೋದು, ಶಾಸಕ ತನ್ನ ಪಾಲ ತೊಗೊಳ್ತಾನೆ, ಅದರ ನಂತರ ಉಳಿದವ್ರ ಪಾಲ ತೊಗೊಳ್ತಾನೆ, ಪಿ ಡಿ ಒ ಪಾಲ ತೊಗೊಳ್ತಾನೆ, ಅಲ್ಲಿ ಅಧ್ಯಕ್ಷ ಪಾಲ ತೊಗೊಳ್ತಾನೆ, ಉಪಾಧ್ಯಕ್ಷ ಪಾಲ ತೊಗೊಳ್ತಾನೆ, ಸದಸ್ಯರು ಅವರು ಪಾಲ ತೊಗೊಳ್ತಾರೆ. ಕಡೆಗೆ ಏನು ಡೆವಲಪ್ಮೆಂಟ್ ಆಗೋದು?
ಗಳಗಂಟೆ. ಇದು ಈ ವ್ಯವಸ್ಥೆಯ ದುರಂತ ಚಿತ್ರಣ ಇದು. ಇದು ಬಿಟ್ಟು ಮತ್ತೇನಿಲ್ಲ. ಹಾಗಾದ್ರೆ ಹೋಗೋದು ಹೆಂಗೆ, ಯಾವಾಗ ಹೋಗೋದು ಅಂತ ಸಿ ಎ ಜಿ ರಿಪೋರ್ಟ್ ಪ್ರಕಾರ ಈಗ ಅಕ್ರಮವಾಗಿ ಆಸ್ತಿ ಸಂಗ್ರಹವನ್ನು ಈ K I A D B ಮಾಡ್ತಾ ಇದೆ. ಅದು ಆ್ಯಕ್ಚುಲಿ ಪಂಚಾಯತ್ಗಳು ಮಾಡಬೇಕು, ಸ್ಪಷ್ಟ ಅದ, ಅದು ಮಾಡ್ತಾ ಇಲ್ಲ. ಯಾಕೆ ಹಿಂಗಾಗ್ಲಿಕ್ಕತ್ತದಪ್ಪ ಅಂದ್ರೆ ತಮ್ಮ ಕಾರ್ಯವ್ಯಾಪ್ತಿಯನ್ನು ಮೀರಿ ಹೋಗಿದ್ದರಿಂದಾಗೆ ವಿಶೇಷವಾಗಿ ಅಲ್ಲಿ ಈ ಕೈಗಾರಿಕೆಗಳಿಂದ ಬರುತ್ತದೆ. ಅಲ್ಲಲ್ಲಿ ಇಲ್ಲ, ಭಾಳ ಇಲ್ಲ. ಅದು ಪ್ರತಿಯೊಂದು ಹಳ್ಳಿಯಾಗ ಭಾಳ ಕೈಗಾರಿಕೆಗಳು ಬೆಳೆದವಪ್ಪ, ಅದೇನೋ ಆಗ್ಯಾವಂತೂ ಇಲ್ಲ. ಅಲ್ಲಿ ಅಗ್ರಿಕಲ್ಚರ್ ಅಗ್ರಿಕಲ್ಚರ್ ಆಧಾರಿತ ಇಂಡಸ್ಟ್ರಿ ಅಷ್ಟೇ ಬೆಳಿಬೇಕ್ರಿ, ಅದು ಇಲ್ಲ. ಯಾಕಂದ್ರೆ ಗಾಂಧಿನಿ ಫ್ಯಾಕ್ಟ್ರಿ ಆಗ್ಬೋದಾಗಿತ್ತು, ಬಟ್ಟೆ ಫ್ಯಾಕ್ಟ್ರಿಗಳು ಆಗ್ಬೋದಾಗಿತ್ತು. ಯಾಕಂದ್ರೆ ಅಲ್ಲಿ ಕಚ್ಚಾ ವಸ್ತು ಇರ್ತದಲ್ಲ, ಅದು ತೊಗೊಂಡು ಅಲ್ಲೇ ಮಾಡುವಂಥದ್ದು. ಅವು ಯಾವೂ ಇಲ್ಲ ಇವತ್ತು. ಶುಗರ್ ಫ್ಯಾಕ್ಟ್ರಿಗಳು ಆಗ್ತಾವೆ. ಇನ್ನೊಂದು ಏನಪ್ಪ ಅಂತಂದ್ರೆ ಕಬ್ಬಿತ್ತಪ್ಪ ಅಂತಂದ್ರೆ ಬೆಲ್ಲ ತಯಾರು ಮಾಡುವಂಥ ಗಾಣಗಳು, ಗಾಣಗಳ ಮೇಲೆ ಟ್ಯಾಕ್ಸ್ ಯಾರು ಎಷ್ಟು ತೊಗೋತಾರೆ, ಏನು ಮಾಡ್ತಾರೆ ಅದು ನಮ್ಗೆ ಗೊತ್ತು ಆಗೋದಿಲ್ಲ, ಬರೋದು ಇಲ್ಲ. ಹಿಂಗೆ ಈ ಪರಿಸ್ಥಿತಿ ದೇಶದ ಈ ನಮ್ಮ ಹಳ್ಳಿಗಳದಾಗ್ಯದ. ಹೀಗಾಗಿ ನಮ್ಮ ಹಳ್ಳಿಗಳೇನಪ್ಪ ಅಂದ್ರೆ ಸದಾ ಬಡತನದಲ್ಲಿರ್ತಾವೆ. ಅಲ್ಲಿ ಜನ ಏನು ಮಾಡ್ತಾರಪ್ಪ ಅಂದ್ರೆ ಉದ್ಯೋಗಕ್ಕಾಗಿ ಪಟ್ಟಣಕ್ಕೆ ಅಲ್ಲೇ ಇಲ್ಲೇ ಹೋಗ್ತಾರೆ ಪಾಪ. ಬೆಂಗಳೂರಂಥ ಸಿಟಿಗೋ, ಕಲ್ಕತ್ತಂಥ ಸಿಟಿಗೋ, ಬಾಂಬೆ ಅಂಥದಕ್ಕೂ ಅಲ್ಲಿ ಹೋಗಿ ಅಲ್ಲೇ ದಿನಗೂಲಿಗಳಾಗಿ ಕಟ್ಟಡ ಕಾರ್ಮಿಕರಾಗಿ ತಮ್ಮ ಬದುಕನ್ನು ಸಾಗಿಸ್ತಾರೆ. ಅಲ್ಲೇನೋ ಕಟ್ಟಡ ಬೀಳ್ತಾರೆ, ಸತ್ತು ಹೋಗಿಬಿಡ್ತಾರೆ ಪಾಪ. ಅದಕ್ಕೆ ಸರ್ಕಾರ ಮತ್ತೇನೇನೋ ಘೋಷಣೆ ಮಾಡ್ತದೆ. ಬರೀ ಘೋಷಣೆ ಆಗಬಾರ್ದು. ಪ್ರತಿಯೊಂದು ಹಳ್ಳಿನೂ ಅಲ್ಲಿ ಅವರ ಏನು ಅದಲ್ಲ ಉದ್ಯೋಗಗಳು ಅಥವಾ ಉದ್ಯಮಿಗಳು ಅಲ್ಲಿ ಬೆಳೆಯೋಂಗೆ ಮಾಡೋ ಜೊತೆಗೆ ಅದು ಟ್ಯಾಕ್ಸ್ ಅಲ್ಲೇ ಮುಟ್ಟುವಂಗೆ ಗ್ರಾಮ ಪಂಚಾಯತಿ ಸೇರೋಂಗೆ ಮಾಡಿದ್ರೆ ಒಂದಿಷ್ಟು ಅನುಕೂಲಗಳು ಹೆಚ್ಚಾಗ್ಬೋದು, ಸರ್ಕಾರಕ್ಕೂ ಬರ್ಡನ್ ಕಡಿಮೆ ಆಗ್ಬೋದು ಅಂತ. ಆದರೆ ಇದೆಲ್ಲ ಇವ್ರಿಗೆ ಬೇಡಾಗಿದ್ದಾರೆ ಈ ಅಧಿಕಾರಿಗಳಿಗೆ. ಯಾಕಂತಂದ್ರೆ ಈ ಒಂದು ಏನು ಕಟ್ಟಡಗಳಾಗಿರ್ತಾವೆ ಮತ್ತೇನೋ ಆಗಿರ್ತಲ್ಲ, ಇದ್ರ ಬಗ್ಗೆ ಏನಪ್ಪ ಅಂತಂದ್ರೆ ನಾವು ವಿಚಾರ ಮಾಡಿದಾಗ ಸಹಜವಾಗಿ ಹೌದಲ್ಲಪ್ಪ ಅಂತೇಳಿ. ಇಲ್ಲೇ ನೋಡ್ರಿ, ಎರಡು ಸಾವಿರದ ಇಪ್ಪತ್ತೆರಡರಾಗ ಕೆ I A D ಬಿಯು ರೂಪಾಯಿ ಹದ್ ಹತ್ತೊಂಬತ್ತು ಪಾಯಿಂಟ್ ಅರವತ್ತೈದು ಕೋಟಿ ಮೊತ್ತದ ತೆರಿಗೆಯನ್ನು ಕೈಗಾರಿಕಾ ಘಟಕಗಳಿಂದ ಸಂಗ್ರಹಿಸಿದ್ದರು. ಎಷ್ಟು ಸಂಗ್ರಹ ಮಾಡಿದರೆ ಹತ್ತೊಂಬತ್ತು ಪಾಯಿಂಟ್ ಅರವತ್ತೈದು ಕೋಟಿ ರೂಪಾಯಿ ಸಂಗ್ರಹ ಮಾಡಿದ್ರು. ಸಂಬಂಧಿಸಿದ ಗ್ರಾಮ ಪಂಚಾಯತಿಗೆ ವರ್ಗಾವಣೆ ಮಾಡಿರಲಿಲ್ಲ. ಫಸ್ಟ್ ರಿಪೋರ್ಟ್ ಅದು ಸಿ ಜಿ ಇಷ್ಟು ಸಂಗ್ರಹ ಮಾಡಿದ್ರು ಸಹಿತ ಹತ್ತೊಂಬತ್ತು ಪಾಯಿಂಟ್ ಐದು ಕೋಟಿ ರೂಪಾಯಿಗಳನ್ನು ಸಂಗ್ರಹ ಮಾಡಿದ್ರು. ಅದನ್ನು ಅಲ್ಲೇ ಪಂಚಾಯತ್ ಸೇರಿಸ್ಬೇಕಾಗಿತ್ತು, ಮಾಡಿದ್ರೆ ನಾವು ತೊಗೊಂಡು ಹೋಗ್ಬಿಟ್ರಂತ. ಅಂದ್ರೆ ಡೆವಲಪ್ಮೆಂಟ್ ಆಗಂದ್ರೆ ಹೆಂಗೆ ಆಗ್ತದೆ ರೀ? ಹ್ಞೂ ಮುಂದೆ ಈ ಒಂದು ತಾಲೂಕು ಪಂಚಾಯತ್ ಆಯಿತು ಅಥವಾ ಜಿಲ್ಲಾ ಪಂಚಾಯತ್ ಆಯಿತು, ಇವೆಲ್ಲ ಅಧಿಕಾರಿಗಳಿದ್ದೇ ಇರ್ತಾರೆ. ಇವರೆಲ್ಲರೂ ಈ ಒಂದು ಟ್ಯಾಕ್ಸನ್ನು ತಮಗೆ ತೊಗೋಬೇಕು ಅನ್ನೋದು ಪ್ರಯತ್ನ ಮಾಡಲಿಲ್ಲ ಅಂತ. ಪಿ ಡಿ ಒ ಆಗಿರ್ಬೋದು, ಅವ್ರ ಮೇಲಿನವ್ರು ಆಗಿರ್ಬೋದು, ಜಿಲ್ಲಾ ಪಂಚಾಯತ್ ಆಗಿರ್ಬೋದು, ತಾಲೂಕು ಪಂಚಾಯತ್ ಆಗಿರ್ಬೋದು, ಇವರಾದ್ರೂ ಹೇಳ್ಬೇಕಲ್ಲ, ಇಲ್ಲಪ್ಪ ಅಲ್ಲಿ ಅಲ್ಲಿ ಇಂಡಸ್ಟ್ರಿ ಅದಾವ, ಅಲ್ಲೇ ಟ್ಯಾಕ್ಸ್ ಕಲೆಕ್ಷನ್ ಮಾಡಿಕೊಡ್ರು ಅಂತ. ಇಲ್ಲ, ತಾ ಕೆ I D B ತೊಗೊಂಡು ಸಂಗ್ರಹ ಮಾಡ್ತದೆ. ಹೀಗಾಗಿ ಈ ಹಳ್ಳಿಗಳ ಒಂದೇನೋ ವಿಶೇಷ ತೆರಿಗೆಯನ್ನು ಕಲೆಕ್ಷನ್ ಇದ್ದಲ್ಲ, ಭಾಳ ಕಳಪೆ ಆಗ್ಯದ.
ಯಾಕಂದ್ರೆ ಅಲ್ಲಿ ಮನೆ ಕಟ್ಟಿದವ್ರು ಪಾಪ ಅಷ್ಟಗಳು ಬರ್ತಾನೆ ಇರ್ತದೆ, ತುಂಬಕ್ಕಾಗೋದಿಲ್ಲ. ನಳ ತೊಗೊಂಡಿರ್ತಾರೆ, ನೀರು ತುಂಬಕ್ಕಾಗಿರೋದಿಲ್ಲ. ಅವೆಲ್ಲ ನಳ ಗಟ್ರದ್ದು ಅವ್ರ ಸಲುವಾಗಿ ಒಂದು ಸ್ವಲ್ಪ ಏನೋ ತೆರಿಗೆಯನ್ನು ಹಾಕಿ ತೆಗಿತಾರೆ, ಅದು ವಸೂಲಿ ಆಗೋದಿಲ್ಲ. ಅದು ಎಪ್ಪತ್ತೈದು ಪರ್ಸೆಂಟ್ ಆಗೋದು ಬರೀ ಮೂವತ್ತು ಮೂವತ್ತೈದು ಆಗಲಿಕ್ಕೆ ಅಂತೇಳಿ ಫಸ್ಟ್ ಇವತ್ತು ಸಿ ಎ ಜಿ ವರದಿ ಮಾಡ್ತಾ ಇದ್ದಾರೆ. ಸಿ ಎ ಜಿ ಅವರು ತಮ್ಮ ವರದಿ ಮೂಲಕ ಹೇಳ್ತಾ ಇದ್ದಾರೆ, ಇಲ್ಲ ಇಲ್ಲೇ ಎಲ್ಲ ಬೆಳೀತಾ ಇಲ್ಲ, ಇದ್ರ ಬಗ್ಗೆ ಕಟ್ಟಡ ಇದ್ರ ಬಗ್ಗೆ ಸರ್ಕಾರ ಎಚ್ಚರಿಕೆ ವಹಿಸ್ಬೇಕಾಗ್ಯದ. ಇಲ್ಲಾಂದ್ರೆ ಗ್ರಾಮ ಪಂಚಾಯತಿಗಳು ಇದ್ದು ಇದ್ದಂಗೆ ಆಗ್ತಾವೆ, ಕೇವಲ ಬರೀ ಸರ್ಕಾರದ ಮುಖ ಮಾಡಿ ನಿಲ್ಲುವಂಥ ಪ್ರಸಂಗ ಬರ್ತದೆ. ಯಾಕಂದ್ರೆ thirty to thirty five percent ಅಷ್ಟು ತೆರಿಗೆ ಬರ್ತದೆ, ಅಷ್ಟು ತೆರಿಗೆಯಾಗಿ ಏನು ಉದ್ಧಾರ ಆಗೋದು ಗ್ರಾಮಗಳು. ಅದಕ್ಕಾಗಿ ಈ ದಿಶೆಯಲ್ಲೇ ಈ ಒಂದು ನಮ್ಮ ಸಿ ಎ ಜಿ ಅವರ ರಿಪೋರ್ಟನ್ನು ಭಾಳ ಗಂಭೀರವಾಗಿ ಸರ್ಕಾರ ತಗೋಬೇಕು. ತಗೊಂಡು ತಗೊಳ್ಳೋದಷ್ಟೇ ಅಲ್ಲ, ಗ್ರಾಮ ಪಂಚಾಯತಿಗೆ ಅವು ಆರ್ಥಿಕವಾಗಿ ಸುಭದ್ರವಾಗಿ ನಿಲ್ಲೋದಕ್ಕಾಗಿ ಈ ಕೈಗಾರಿಕೆಗಳನ್ನು ಕೇಂದ್ರೀಕರಣ ಮಾಡಿ ಪ್ರತಿ ಹಳ್ಳಿಗೆ, ಅದರಲ್ಲೂ ಕೃಷಿ ಆಧಾರಿತ ಉದ್ಯಮಿಗಳಿಗೆ ಪ್ರತಿಯೊಂದು ಹಳ್ಳಿಗಳಿಗೆ ವ್ಯವಸ್ಥೆ ಮಾಡಿದರೆ ನಿಶ್ಚಿತವಾಗಿಯೂ ಅರ್ಥವ್ಯವಸ್ಥೆ ಇನ್ನೂ ಸದೃಢ ಆಗ್ತದೆ. ಗ್ರಾಮೀಣ ವಲಯದಲ್ಲೇ ಆ ಗ್ರಾಮ ನಮ್ಮ ಗ್ರಾಮ ಪಂಚಾಯತಿಗಳು ಆ ದುಡ್ಡನ್ನು ವಸೂಲು ಮಾಡಿ ತೆರಿಗೆಯನ್ನು ತೆಗೆದುಕೊಂಡ್ರೆ ಇನ್ನೂ ಸ್ವಲ್ಪ ತಮ್ಮ ತಾವು ಕೆಲಸ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಈಗ ಸರ್ಕಾರದಿಂದನೇ ನಮ್ಗೆ ರೋಡ್ ಬರಲಿ, ಸರ್ಕಾರದಿಂದ ನಮ್ಗೆ ರಸ್ತೆ ಜೊತೆಗೆ ಗಟ್ರಗಳಾಗಲಿ, ಮತ್ತು ಅವ್ರ ಚರಂಡಿಗಳಾಗಲಿ, ಏನೂ ಆಗಲಿ ಮಾಡಿಸುವಂಥ ಅವ್ಯವಸ್ಥೆ ಮುಂದುವರೆದ ಕಾರಣ ಅಂದ್ರೆ ಟ್ಯಾಕ್ಸ್ ಬರ್ತಾಯಿಲ್ಲ. ಅಗ್ರಿಕಲ್ಚರ್ದಂತೆ ಟ್ಯಾಕ್ಸ್ ಅಷ್ಟು ಕಷ್ಟ. ಹೀಗಾಗಿ ಇವತ್ತು ಗ್ರಾಮ ಪಂಚಾಯತ್ಗಳು ಪರಾವಲಂಬ ಜೀವಿಗಳಾಗಿದ್ದಾವೆ. ಇದಕ್ಕೆ ಕಾರಣ ಸರ್ಕಾರದ ನೀತಿಗಳು ಅಂತ ಮಾತು ಹೇಳ್ಬೇಕು. ಹಂಗೆ ತಿಳ್ಕೊಂಡು ಇವರು ಸರ್ಕಾರದವ್ರು ತಮ್ಮ ಅಧಿಕಾರ ಬಿಟ್ಟು ಕೊಡ್ತಾರಂತಲ್ಲ, ಈ ಶಾಸಕರು ಇನ್ನುಳಿದವರು ಅವ್ರಿಗೂ ಅಲ್ಲಿ ಬೇಕಾ, ಯಾಕಂದ್ರೆ ಎಷ್ಟು ಸಾಧ್ಯ ಎಲ್ಲಿದ್ದು ಎಷ್ಟೆಷ್ಟು ಪರ್ಸೆಂಟ್ ಬರೋದು ಬರಲಿ ಅಂತೇಳಿ ಅವ್ರಿಗೆ ಅಧಿಕಾರ ಬಿಟ್ಟು ಕೊಡೋದಿಲ್ಲ. ಈಗ ತೊಗೊಳ್ಬೇಕಾದ ನಿರ್ಧಾರ ಅಂದ್ರೆ ಸರ್ಕಾರ, ಕರ್ನಾಟಕ ಸರ್ಕಾರ. ದಯವಿಟ್ಟು ಅದು ನಮ್ಮ ಗ್ರಾಮಗಳು ಎದ್ದು ನಿಲ್ಲುವಂಥ ಒಂದು ವ್ಯವಸ್ಥೆಯನ್ನು ಮಾಡಲಿ ಅಂತ ಹೇಳ್ತಾ, ಜೊತೆಗೆ ಈ ಒಂದು ಏನಾದಲ್ಲ ಯಾವುದಪ್ಪ ಅಂತಂದ್ರೆ ಕರ್ನಾಟಕ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿ, ಅದು ಟ್ಯಾಕ್ಸ್ ಖರೀದಿ ಕಲೆಕ್ಷನ್ ಮಾಡೋದಲ್ಲ, ಅದನ್ನಲ್ಲೇ ಪಂಚಾಯತ್ ಒಪ್ಪಿಸುವಂಥ ಒಂದು ವ್ಯವಸ್ಥೆ ಸರ್ಕಾರ ಆದಷ್ಟು ಶೀಘ್ರ ಮಾಡಲಿ. ಅಲ್ಲಿಯ ಉತ್ಪನ್ನ, ಅಲ್ಲಿಯ ಒಂದು ಆಯ ಅಥವಾ ಅಲ್ಲಿಯ ಒಂದು ಕರ ಹೆಚ್ಚು ಮಾಡಿದ್ರೆ ಜನಕ್ಕೆ ಅವ್ರ ಕಾಲ ಮೇಲೆ ಅವ್ರು ನಿಲ್ಲುವಂಥ ವ್ಯವಸ್ಥೆ ಬರಲಿ ಅಂತ ಹೇಳ್ತಾ, ಅಗ್ರಿಕಲ್ಚರ್ ಜೊತೆ ಕೈಗಾರಿಕೆಗಳು ಬೆಳೀಲಿ ಅಂತ ಹೇಳ್ತಾ, ಇದು ನಿಮಗೇನು ಅನ್ನಿಸ್ತು? ಲೈಕ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿರಿ. ಜೊತೆಗೆ ಸಬ್ಸ್ಕ್ರೈಬ್ ತಿಳಿಸ್ಲಿಕ್ಕೆ ಹೋಗಬೇಡ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. H sixteen news, ಇದು ಸತ್ಯದ ಕೈಗಳಲ್ಲಿ ವಂದನೆಗಳು.